ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಕೂಡಿಸು ಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ, ಕೂಡಿಸು ಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಗುರು ಭಜನೆ ಸುಕರ್ಮ ವೃತ್ತಿ ಹರನ ಪೂಜೆ ಶರಣ ಸೇವೆ, ಗುರು ಭಜನೆ ಸುಕರ್ಮ ವೃತ್ತಿ ಹರನ ಪೂಜೆ ಶರಣ ಸೇವೆ, ಪರಮ ಸಾತ್ವಿಕಂಗಳಿಂತು ನೆರೆದು ನೆಲೆಸಿ ತನುವಿನಲ್ಲಿ, ಪರಮ ಸಾತ್ವಿಕಂಗಳಿಂತು ನೆರೆದು ನೆಲೆಸಿ ತನುವಿನಲ್ಲಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಶಮೆ ವಿವೇಕವಾತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ, ಶಮೆ ವಿವೇಕ ಆತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ, ವಿನಯವನ್ಯಹಿತವ ತರ್ಕ ಅನಪಶಬ್ದವ ಚಲಿತಾರ್ಥ, ವಿನಯವನ್ಯಹಿತವ ತರ್ಕ ಅನಪಶಬ್ದವ ಚಲಿತಾರ್ಥ, ಅನಘ ಅನಘ ಮಂತ್ರವಾಗಮಂಗಳು ಇನಿತು ವಿಡಿದು ವಚನದಲ್ಲಿ, ಅನಘ ಮಂತ್ರವಾಗಮಂಗಳಿನಿತು ವಿಡಿದು ವಚನದಲ್ಲಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಶಮೆ ವಿವೇಕವಾತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ, ಶಮೆ ವಿವೇಕ ಆತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ, ಅಮಲ ರೂಪ ಶಂಭುಲಿಂಗವ ಮರ್ದು ತೋರೆ ಸುಮನದಲ್ಲಿ, ಅಮಲ ರೂಪ ಶಂಭುಲಿಂಗವ ಮರ್ದು ತೋರೆ ಸುಮನದಲ್ಲಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ, ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಇದು ನಿಜಗುಣ ಶಿವಯೋಗಿಗಳ ಒಂದು ಸರಳವಾದ ಮತ್ತು ಸಣ್ಣ ಪದ್ಯ, ಆದರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಇವತ್ತು ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನ, ನೂರ ಅರವತ್ಮೂರನೆಯ ಹುಟ್ಟಿದ ದಿನ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ವಿವೇಕಾನಂದರು ನೂರ ಅರವತ್ಮೂರು ವರ್ಷ ಅಥವಾ ಅವ್ರ ದೇಹ ಬಿಟ್ಟು ಕೂಡ ಹೆಚ್ಚು ಕಡಿಮೆ ನೂರಿಪ್ಪತ್ತು ವರ್ಷ ಮೇಲಾಯ್ತು. ನೂರಿಪ್ಪತ್ತ ಮೂರು, ಯಾಕಂದ್ರೆ ನಲ್ವತ್ತು ವರ್ಷದ ಒಳಗಡೆ, ಮೂವತ್ತೊಂಬತ್ತರಿಂದ ನಲ್ವತ್ತು ವರ್ಷದ ಒಳಗಡೆ ದೇಹ ಬಿಟ್ಟಿದ್ದಾರೆ. ಇವತ್ತು ಯಾಕಪ್ಪ ಅವ್ರನ್ನ ಸ್ಮರಣೆ ಮಾಡ್ತೀವಿ ಅಂತಂದ್ರೆ ಕಾರಣ ಇಷ್ಟೇ, ಅವರು ತಪಸ್ಸು ಮಾಡಿದ್ರು. ಬರೇ ತಪಸ್ಸು ಮಾಡಿದ್ರು ಅಂದ್ರೆ ಹಿಮಾಲಯದಲ್ಲಿ ಕೆಲವರು ಏನು ಗುಹೆಗಳಲ್ಲಿ ಕೂತ್ಕೊಂಡು ಕಠಿಣ ವ್ರತಗಳನ್ನು ಮಾಡ್ಕೊಂಡು ಮಾಡ್ತಾರಲ್ಲ, ಅದನ್ನು ಯಾವುದೋ ಜನ್ಮದಲ್ಲಿ ಅವರು ಮಾಡಿರ್ಬೋದು. ಆದ್ರೆ ಈ ಜನ್ಮದಲ್ಲಿ, ಸ್ವಾಮಿ ವಿವೇಕಾನಂದರ ಜನ್ಮದಲ್ಲಿ ಅವರು ಎಂಥ ತಪಸ್ಸು ಮಾಡಿದ್ರು? ದೈಹಿಕ ಮತ್ತು ವಾಚಕ ಮತ್ತು ಮಾನಸಿಕ ತಪಸ್ಸು ಮಾಡಿದ್ರು. ಅದನ್ನೇ ನಿಜಗುಣ ಶಿವಯೋಗಿಗಳು ಹೇಳೋದು. ಗುರು ಭಜನೆ ಆ ಏನು ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ. ತಪಸ್ಸು ಎಲ್ಲರೂ ಮಾಡ್ತಾರೆ. ಒಬ್ಬ ಕಳ್ಳನು ತಪಸ್ಸು ಮಾಡ್ಬೇಕಾಗತ್ತೆ, ನಿದ್ದೆಗೆಡ್ಬೇಕಾಗತ್ತೆ, ಸಿಕ್ಕ ಬಿದ್ರೆ ಒಡಸ್ಕೋಬೇಕಾಗತ್ತೆ, ಆಮೇಲೆ ಕಾಲ್ಗಿಲ್ ಮುರ್ಕೋಬೇಕಾಗತ್ತೆ, ಜಿಗಿದು ಓಡಿ ಮಾಡಿ ಎಲ್ಲ ಮಾಡುವ ಅವನು ಕಷ್ಟ ಸಹಿಸ್ತಾನೆ, ತಪಸ್ವಿಗಿಂತ ಹೆಚ್ಚು ಕಷ್ಟನೇ ಸಹಿಸ್ಬೋದು. ಆದ್ರೆ ಅಲ್ಲಿ ಸುಗುಣ ಇಲ್ಲ, ದುರ್ಗುಣ ಇದೆ. ಅದಕ್ಕೆ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ, ತ್ರಿವಿಧ ಕರಣ ಕಾಯ, ವಾಚ, ಮನಸ. ಶರೀರದಿಂದ ತಪಸ್ ಮಾಡ್ತಕ್ಕಂಥದ್ದು, ಮನಸ್ಸಿನಿಂದ ಮಾಡ್ತಕ್ಕಂಥದ್ದು, ಜೊತೆಗೆ ವಾಚ ಅಂದ್ರೆ ಮಾತಿನಿಂದ, ದೇಹ, ಮಾತು ಮತ್ತು ಮನಸ್ಸಿನಿಂದ. ಮೊದಲನೇ ನುಡಿಯಲ್ಲಿ ದೇಹದಿಂದ ಹೇಗೆ ಮಾಡೋದು ಅಂತ ಹೇಳ್ತಾರೆ. ಗುರು ಭಜನೆ, ಸುಕರ್ಮ ವೃತ್ತಿ, ಹರನ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಗಳಿಂತು ನೆರೆದು ನೆಲೆಸು ತನುವಿನಲ್ಲಿ. ಅಂದ್ರೆ ಮುಖ್ಯವಾಗಿ ಇಲ್ಲಿ ಹೇಳೋದು ಆ ಗುರು ಭಜನೆ.
ಸ್ವಾಮಿ ವಿವೇಕಾನಂದರು ಗುರುಗಳ ಮೇಲೆ ಅತ್ಯಂತ ಪ್ರೀತಿ, ಅವ್ರಿಗೆ ಹಾಡೋದು, ಭಜನೆ ಮಾಡೋದು, ಭಜನೆ ಕೇಳೋದು ತುಂಬಾ ಸಂತೋಷ. ಇದು ದೇಹದಿಂದ ಮಾಡುವ ತಪಸ್ಸು. ಗುರು ಭಜನೆ, ಸುಕರ್ಮ ವೃತ್ತಿ. ಒಂದ್ ಒಳ್ಳೆ ಕೆಲಸ ಏನಾದ್ರು ಮಾಡ್ಬೇಕು ಬದುಕಕ್ಕೆ ಮನುಷ್ಯ. ತಪಸ್ವಿ ಅನ್ನಿಸ್ಕೊಂಡವನು ಕೂಡ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿದ್ರೆ ಅದು ಅಷ್ಟು ಒಳ್ಳೇದಲ್ಲ. ಅಂದ್ರೆ ತನ್ನ ಅನ್ನವನ್ನ ತಾನೇ ದುಡ್ಕೊಳ್ಳೋದಕ್ಕೋಸ್ಕರವಾಗಿ ಶರೀರದಿಂದ ಏನಾದ್ರೂ ಒಂದು ಕರ್ಮವನ್ನ, ಸುಕರ್ಮ ವೃತ್ತಿ ಮಾಡ್ಬೇಕು. ಗುರು ಭಜನೆ, ಸುಕರ್ಮ ವೃತ್ತಿ, ಹರನ ಪೂಜೆ, ಶರಣ ಸೇವೆ. ಹರನ ಪೂಜೆ, ಪರಮಾತ್ಮನನ್ನ ಜಪಿಸೋದು, ಧ್ಯಾನಿಸ್ ಧ್ಯಾನಿಸೋದು, ಪೂಜಿಸೋದು, ಯಾವ ರೂಪದಲ್ಲಾದ್ರೂ ಒಂದು ಮಾಡ್ಬೇಕು. ಪರಮ ಸಾತ್ವಿಕಗಳಿಂತು ನೆರೆದು ನೆಲೆಸಿ ತನುವಿನಲ್ಲಿ ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ. ಆಮೇಲೆ ಮುಂದಕ್ಕೆ ಹೇಳ್ತಾರೆ, ಆ ಶರಣ ಸೇವೆ ಅಂತೂ ಗೊತ್ತು ನಿಮಗೆಲ್ಲ, ಗುರು ಹಿರಿಯರ ಸೇವೆ, ಸಮಾಜ ಸೇವೆ, ಯಾವ ರೂಪದಲ್ಲಾದ್ರೂ ಇನ್ನೊಬ್ರಿಗೆ ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥದ್ದು. ಅಂದ್ರೆ ಸುಖಂ ಸುಕರ್ಮ ವೃತ್ತಿ ಮಾಡುವಾಗ, ಒಂದು ಕೆಲಸದಲ್ಲಿ ತೊಡ್ಕೊಂಡಾಗ ನಾವು ಅಲ್ಲಿ ಅಪೇಕ್ಷೆ ಪಡ್ಬೋದು, ಅಂದ್ರೆ ನಮಗೆ ಬದುಕಲಿಕ್ಕೆ ಹಣ ಬೇಕು, ಅದು ಸುಕರ್ಮ ವೃತ್ತಿಯಿಂದ ಗಳಿಸೋದು. ಅಷ್ಟಲ್ಲದೆ ಏನೂ ಫಲಾಪೇಕ್ಷೆ ಇಲ್ಲದೆ ಸೇವೆ ಅನ್ನುವಂಥದ್ದು ಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ನಾವು ಅಭ್ಯಾಸ ಮಾಡ್ಕೋಬೇಕು. ಒಂದು ಕೆಲವು ಸಮಯ, ಕೆಲವು ದಿವಸ ಏನೂ ಬಯಸಲಾರ್ದೇನೆ ಗುರು ಹಿರಿಯರು, ನೊಂದಂತಹವರು, ದುರ್ಬಲರು, ಇಂತಹವರ ಸೇವೆ ಮಾಡ್ತೀವಲ್ಲ, ಇದಕ್ಕೆ ಶರಣ ಸೇವೆ ಅಂತ ಕರೀತಾರೆ. ಯಾರ್ದು ಸೇವೆ ಮಾಡಕ್ಕಾಗ್ದಿದ್ರೆ, ಮನೆಯಲ್ಲಿ ವಯಸ್ಸಾದಂಥ ಅಜ್ಜ ಅಜ್ಜಿ ಇದ್ರೆ, ತಾಯಿ ತಂದೆ ಇದ್ರೆ, ಅಥವಾ ಯಾರಿಗೆ ಅಗತ್ಯ ಇದೆ ರೋಗಿಗಳಿದ್ರೆ, ಅವ್ರಿಗೆ ನೊಂದ್ಕೊಳ್ಳಾರ್ದಂಗೆ, ಅವ್ರಿಗೂ ನೋವು ಕೊಡ್ಲಾರ್ದಂಗೆ, ಬೇಸರ ಮಾಡ್ಕೊಳ್ಳಾರ್ದಂಗೆ ಮಾಡ್ತೀವಲ್ಲ, ಅದು ಸೇವೆ. ಇನ್ನು ಎರಡನೇದ್ರಲ್ಲಿ ಹೇಳ್ತಾರೆ ವಿನಯವನ್ಯ ಹಿತವ ತರ್ಕ. ವಿನಯ ಮೊದಲನೇ ಮಾತಿನಲ್ಲಿ ವಾಚದಿಂದ ವಚನದಿಂದ ಮಾಡುವ ತಪಸ್ಸೇ ಆಗಿರ್ಬೇಕು. ವಿನಯ, ಮಾತಿನಲ್ಲಿ ವಿನಯ ಇರಬೇಕು. ಅನ್ಯಹಿತ, ವಿನಯ ಅನ್ಯಹಿತ, ವಿನಯವನ್ಯಹಿತ ತರ್ಕ, ಅತರ್ಕ ಅಂದ್ರೆ ಹೇಳಿದ್ದನ್ನು ಒಪ್ಕೊಳ್ಳೋದು. ಬರೇ ತರ್ಕ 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 ಮಾಡ್ಕೊಂತ ಇರಬಾರ್ದು, ಅತರ್ಕ ಇರಬೇಕು. ಕೆಲವರು ಏನು ಹೇಳಿದ ತಕ್ಷಣ ಕೆಲಸ ಮಾಡೋದು ಬೇಡ ಅಂತ ಮಾಡಲ್ಲ, ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲೂ ಗಂಡ ಹೆಂಡತಿಯರು ಕೆಲವರು ಜಗಳಾಡೋರು ಇರ್ತಾರಲ್ಲ, ಒಳ್ಳೇದೇ ಹೇಳಿದ್ರು ಅವ್ರು ಮಾಡಲ್ಲ, ಅವ್ರ ವಿರುದ್ಧ ಮಾಡೋದು ಇವ್ರು ಅವ್ರ ವಿರುದ್ಧ. ಅದಕ್ಕೆ ನಾನು ತಮಾಷೆ ಮಾಡ್ತಿರ್ತೀನಿ, ಮದುವೆ ಮಾಡ್ಕೊಂಡ್ರೆ ಒಬ್ರನ್ನೊಬ್ರು ವಿರೋಧ ವಿರೋಧ ಮಾಡಕ್ಕೆ, ಜಗಳ ಆಡಕ್ಕೆ ಅಂತ ಹೇಳಿ ತಮಾಷೆ ಮಾಡ್ತಿರ್ತೀನಿ. ಆದ್ರೆ ಎಲ್ಲಿ ಪ್ರೀತಿ ಇರ್ತದೋ ಅಲ್ಲಿ ಅತರ್ಕ ಭಾವ ಇರ್ಬೇಕು. ತರ್ಕ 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 ಮಾಡ್ಕೊಂತ ಹೋದ್ರೆ ಎಂದೂ ಸಮಸ್ಯೆ ನಿವಾರಣೆ ಆಗಲ್ಲ.
ವಿನಯವನ್ಯ ಹಿತವ ತರ್ಕ, ಅನಪಶಬ್ದ, ಅಪಶಬ್ದವನ್ನ ಮಾತಾಡಬಾರ್ದು, ಅನಪಶಬ್ದ, ವಿನಯವನ್ಯ ಹಿತವ ತರ್ಕ, ಅನಪಶಬ್ದ, ಅಚಲಿತಾರ್ಥ. ಚಲಿತಾರ್ಥ ಅಂದ್ರೆ ಈ ದ್ವಂದ್ವಾರ್ಥ ಮಾತಾಡೋದು, ಹೇಗೇಗೋ ಮಾತಾಡೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು, ಅದನ್ನ ಒಳ್ಳೇದಾಗಿ ಪರಿವರ್ತನೆ ಮಾಡಕ್ ಪ್ರಯತ್ನ ಪಡೋದು, ದ್ವಂದ್ವಾರ್ಥದಲ್ಲಿ ಮಾತಾಡೋದು, ಇನ್ನೊಬ್ರಿಗೆ ಕುಚೋದ್ಯ ಕುತ್ಸದಿಂದ ಮಾತಾಡೋದು, ಇದೆಲ್ಲ ಮಾತಿನಿಂದ ಮಾಡುವ ಪಾಪ. ಅದಿಲ್ಲದೆ ಹೋದ್ರೆ ಅದೇ ತಪಸ್ಸು. ಅಚಲಿತಾರ್ಥ ಅಂದ್ರೆ ಚಲಿತಾರ್ಥ ಇಲ್ಲದೆ ಇರೋದು, ದ್ವಂದ್ವಾರ್ಥ ಇಲ್ಲದೆ ಇರೋದು, ಆ ಅಚಲಿತಾರ್ಥ. ಅನಘ ಮಂತ್ರ, ಅನಘ ಅಂದ್ರೆ ಶಿವ. ಮಾತಿನಲ್ಲಿ ಕೂತ್ಕೊಳ್ಳಿ, ನಿಂತ್ಕೊಳ್ಳಿ, ಆಕಳಿಕೆ ಬರಲಿ, ತೂಕಡಿಕೆ ಬರಲಿ, ಸೀನ್ ಬರಲಿ, ಹಿಂದೆ ಹಿಂದಿನ ಕಾಲದಲ್ಲಿ ಶಿವ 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 ಅಂತಿದ್ರು. ಹಾಗೆ ನಾವು ರೂಢಿಸ್ಕೋಬೇಕು ಅನಘ ಮಂತ್ರ. ಆಗಮಂಗಳು ಅಂದ್ರೆ ಮಾತಿನಲ್ಲಿ ಹಿರಿಯರ ಶಬ್ದಗಳನ್ನ ನುಡಿಬೇಕು. ವಚನಗಳನ್ನು ಕಂಠಪಾಠ ಮಾಡಿರ್ತೀವಿ. ಸಾಂದರ್ಭಿಕವಾಗಿ ಯಾರಿಗಾದ್ರೂ ನಾವು ಹೇಳುವಾಗ ಈ ತರ ಹೇಳಿದ್ದಾರೆ ಅಂತ ಹೇಳಿ ಏನು ನಾವು ಹೇಳ್ತಿರ್ತೀವಲ್ಲ, ಅದು ಆಗಮಗಳು, ಅದು ವಚನಗಳ ಹಿರಿಯರ ಮಾತುಗಳು. ಅನಘ ಮಂತ್ರವಾಗಮಗಳು ಇನಿತು ಹಿಡಿದು ವಚನದಲ್ಲಿ, ಅಂದ್ರೆ ವಚನದಲ್ಲಿ ಇಷ್ಟನ್ನ ಪಾಲಿಸಿದ್ರೆ ಅದು ಮಾತಿನಿಂದ ಮಾಡುವ ತಪಸ್ಸು. ಬಸವಣ್ಣವರು ಹೇಳ್ತಾರೆ, ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನೊಲುಮೆಯಯ್ಯ. ಅಂದ್ರೆ ಮೃದುವಚನ, ಮೃದುವಾಗಿ ಮಾತಾಡೋದಿದೆಯಲ್ಲ, ಸಿಟ್ಟು ಬಂದಾಗ್ಲೂ ಮೃದುವಾಗಿ ಮಾತಾಡೋದು ಬಹಳ ಕಷ್ಟ ಅದು. ಅದು ನಿಜವಾದ ತಪಸ್ಸು. ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯ ಇದ್ರೆ ಅದು ಪರಮಾತ್ಮನ ಒಲುಮೆ ಆದ ಹಾಗೆ ಅನ್ನೋ ಮಾತನ್ನು ಹೇಳ್ತಾರೆ. ಇನ್ನು ಕೊನೆಯದು, ಮನಸ್ಸಿನಿಂದ ಹೇಗೆ ತಪಸ್ಸು ಮಾಡೋದು? ಶಮೆ ವಿವೇಕ ಆತ್ಮವಿದ್ಯೆ, ದಮೆ ದಯಾ ವಿರಕ್ತಿ ಯೋಗ, ಅಮಲರೂಪ ಶಂಭುಲಿಂಗ, ಅಮರ್ದು ತೋರಿಸು ಮನದಲ್ಲಿ. ಆ ಶಮೆ, ಶಮೆ ಅಂದ್ರೆ ಅಂತರಿಂದ್ರಿಯಗಳ ನಿಗ್ರಹ. ಶಮೆ ದಮೆ ಅಂತ ಬರ್ತದೆ, ಕೇಳಿರ್ತೀರ ನೀವು. ಶಮೆ ವಿವೇಕ ಅಂದ್ರೆ ಯಾವ್ದು ಒಳಿತು ಯಾವ್ದು ಕೆಟ್ಟದ್ದು ಅಂತ ವಿಚಾರ ಮಾಡಿ ಮಾತನಾಡ್ತಕ್ಕಂಥದ್ದನ್ನ ನಾವು ರೂಢಿಸ್ಕೊಂಡ್ರೆ ಕಷ್ಟಪಟ್ಟು ಅದು ವಿವೇಕ. ಶಮೆ ವಿವೇಕ. ಆತ್ಮವಿದ್ಯೆ, ಆತ್ಮವಿದ್ಯೆ ಅಂದ್ರೆ ದೇಹವಿದ್ಯೆ, ಇವೆಲ್ಲ ಹೊಟ್ಟೆಪಾಡಿಗಾಗಿ ಮಾಡ್ತಕ್ಕಂಥದ್ದು ದೇಹವಿದ್ಯೆ. ಧ್ಯಾನ, ಆಮೇಲೆ ಸಾಧನೆ, ಸಮಾಧಾನ, ಆ, ಇವೆಲ್ಲ ಮಾಡ್ತೀವಲ್ಲ, ಇವು ಆತ್ಮವಿದ್ಯೆ. ಪ್ರಾಣಾಯಾಮ, ಇವೆಲ್ಲ ಆತ್ಮಕ್ಕೆ ಆತ್ಮಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥವು ಆತ್ಮವಿದ್ಯೆ. ಅಂತಹ ದಮೆ ಮತ್ತು ಆತ್ಮವಿದ್ಯೆ, ಶಮೆ ವಿವೇಕ ಆತ್ಮವಿದ್ಯೆ, ದಮೆ ದಯ ವಿರಕ್ತಿ ಯೋಗ.
ದಯೆಯನ್ನ ರೂಢಿಸ್ಕೊಳ್ಳೋದು, ಎಲ್ಲರಲ್ಲೂ ಎಂಥವರಲ್ಲೂ ದಯೆಯನ್ನ ತೋರಿಸೋದಕ್ಕೆ ಪ್ರಯತ್ನ ಪಡೋದು, ಅದು ಮನಸ್ಸಿಂದ ಮಾಡುವ ತಪಸ್ಸು. ವಿರಕ್ತಿ, ಅನುರಕ್ತಿ ಅಂದ್ರೆ ಅಂಟ್ಕೊಳ್ಳೋದು, ವಿರಕ್ತಿ ಅಂದ್ರೆ ಯಾವುದಕ್ಕೂ ಅಂಟ್ಕೊಳ್ಳಾರ್ದೆ ಬದುಕ್ತಕ್ಕಂಥದ್ದು, ಅದು ವಿರಕ್ತಿ. ಅನುರಕ್ತಿ, ವಿರಕ್ತಿ, ಆ ಹೀಗೆ ವಿರಕ್ತಿ ಇರಬೇಕು. ದಯಾ, ವಿರಕ್ತಿ, ಯೋಗ. ಯೋಗ ಅಂದ್ರೆ ಕಡೆಗೆ ಪರಮಾತ್ಮನಲ್ಲಿ ಮನಸ್ಸನ್ನ ಕೂಡಿಸೋದು. ಇವೆಲ್ಲ ಅಮರ್ದು ತೋರೆ ಸುಮ ಪರಮ ಶಂಭುಲಿಂಗನು, ಪರಮಾತ್ಮ ಶಂಭುಲಿಂಗನು ಅಮರ್ದು ತೋರೆ. ಅಮರ್ದು ಅಂದ್ರೆ ಹೊಳೆದು ತೋರಿದ್ರೆ ಮನಸ್ಸಲ್ಲಿ, ಅದೇ ಮನಸ್ಸಿನಿಂದ ಮಾಡುವ ತಪಸ್ಸು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.